Good morning. So ಇವತ್ತು ನಾವೆಲ್ಲಿದ್ದೀವಿ ಅಂದರೆ Germany ಯಲ್ಲಿದ್ದೀವಿ. ಸೊ Germany ಯಲ್ಲಿ ನೆನ್ನೆ ಒಂದು ಚರ್ಚ್ ತೋರಿಸ್ದೆ, ಹೇಳ್ದೆ ಸ್ವಲ್ಪ ಡಿಸಪಾಯಿಂಟಿಂಗ್ ಆಗಿತ್ತು ಅಂದ್ಕೊಂಡಿದ್ದಕ್ಕಿಂತ, ಏನೋ ಒಂದು ಚರ್ಚ್ ನೋಡಿದಷ್ಟೇ. ಸೊ ಇವತ್ತು ಮತ್ತೊಂದು ಜಾಗ ನೋಡ್ತಾ ಇದ್ದೀವಿ Germany ಯಲ್ಲಿ. ಸೊ ಔಟ್ಸ್ಕರ್ಟ್ಸಲ್ಲಿದ್ದೀವಿ, ಒಂದು ಹಳ್ಳಿ ಥರ ಒಂದು ಜಾಗದಲ್ಲಿದ್ದೀವಿ. ನಾನು ರೋಡ್ ತೋರಿಸ್ತೀನಿ ನಿಮಗೆ, ಬ್ಯೂಟಿಫುಲ್ ಪ್ಲೇಸ್. ಏನೇ ಅನ್ನಿ, ಗ್ರೀನರಿ ವಿಚಾರ ಆಗಿರ್ಬೋದು, ಡಿಸಿಪ್ಲಿನ್ ವಿಚಾರ ಆಗಿರ್ಬೋದು, ನನಗೆ ಭಾಳ ಇಷ್ಟ ಆಯಿತು ಈ ದೇಶದಲ್ಲಿ. ಸೊ ಇವಾಗ ರೆಡಿ ಆಗಿದ್ದೀವಿ ನಾನು ಅಪ್ಪ. ಸೊ ಕೆಳಗಡೆ ಇಳಿದು ಬ್ರೇಕ್ಫಾಸ್ಟ್ ಮಾಡೋಣ. ಅದೇ ಇಂಗ್ಲೀಷ್ ಬ್ರೇಕ್ಫಾಸ್ಟೇ ಇರುತ್ತೆ. ನೆನ್ನೆನೋ ನಮ್ಮ ಲಕ್ಕಿ ಉಪ್ಪಿಟ್ಟು ಸಿಕ್ತು, ಇಲ್ಲೇನು ಸಿಗುತ್ತೆ ಇವತ್ತು ಗೊತ್ತಿಲ್ಲ, ನೋಡೋಣ. ನಮ್ಮಪ್ಪ ನೆನ್ನೆ ಬಿಸಿಬೇಳೆ ಭಾತೆಲ್ಲ ನೆನೆಸ್ತಾ ಇದ್ರು ಸುಮ್ಮನೆ. ಸೊ ಇವತ್ತು ಹೋಗೋಣ ಬನ್ನಿ. ರೆಡಿನಪ್ಪ?
ಹಾಂ, ರೆಡಿ.
ನೋಡಿ ಎಲ್ಲ ರೆಡಿ. ನಮ್ಮ ಅಮ್ಮಂಗೆ ತೊಗೊಂಡಿದ್ದ ಬ್ಯಾಗ್ ಇವಾಗ ನಾನು ಯೂಸ್ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಯೂಸ್ ಮಾಡೋ ಅಂತ ಅದಕ್ಕೆ.
ಹಾಕಿದಕ್ಕೆ ಸ್ವಲ್ಪ.
ತಿಂಡಿ ಬೇಕಂತೆ. ತಿಂಡಿಗಳು ಎಷ್ಟಿದಾವೆ ಇನ್ನು. ವಾಟ್ರ್ ಬಾಟಲಲ್ಲಿ ನೀರು ಚೆಲ್ಲಪ್ಪ, ಹೊಸ್ದಾಗಿ ಇಟ್ಕೊಳ್ಳೋಣ ಬಿಸಿ ನೀರು. ಆಮೇಲೆ ಇಲ್ಲಿ ಇನ್ನೊಂದೇನು ಗೊತ್ತಾ, ಟ್ಯಾಪ್ ವಾಟರು ತುಂಬ ಸೇಫು. ಬಾತ್ರೂಮಲ್ಲಿರೋ ನಲ್ಲಿ ನೀರು ಕುಡಿದ್ರೂ ಗಂಟ್ಲಿಗೆ ಏನಾಗಲ್ಲ, ಯಾಕಂದರೆ Germany ಸೇಫ್ ವಾಟರ್ ಇದೆ. ಬಟ್ ನಾವು ಕುಡಿಯೋಕೆ ಹೋಗಲ್ಲ. ಇಂದ ಸಾಕು ಬಿಡಿ ಗ್ಯಾಸು, ಇಲ್ಲಾಂದರೆ ಅದು ಇಟ್ಕೊಳ್ಳಿ ಸಾಕು. ನಮಗೆ ಗ್ಯಾಸ್ ಇರೋ ಥರದ್ದು ಖಾಲಿ ಆದರೆ ಸಾಕಷ್ಟು. ದಪ್ಪ ಆಗುತ್ತೆ ಬ್ಯಾಗೆಲ್ಲ,
ಹಾಂ,
ಬ್ಯಾಗು ದಪ್ಪ ಆಯ್ತದೆ ಇಲ್ಲಾಂದರೆ.
ಓಪನ್ ಆಗೋಯ್ತಲ್ಲಿ.
ನೀನು ಕಟ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಕಟ್ ಮಾಡಬೇಕು.
ನಾನು ಕಟ್ ಮಾಡಿದೆ ಕರೆಕ್ಟಾಗಿ.
ಇರು ನಿಮಿಷ.
ಕ್ಯಾನ್ಸಲ್ ಮಾಡು ಮತ್ತೆ.
ಆವಾಜು.
ಏನು ಫೋನ್ ಮಾಡಿದ್ರು ಉರ್ಕಂತೀಯ? ಹಾಂ, ಅಲ್ಲಿ ಅಲ್ಲಿ ಆ ಕಿಟಕಿಯಲ್ಲಿ ಬಗ್ ನೋಡಕ್ಕೆ ಅಲ್ಲಿ ಅಲ್ಲಿ ಕಿಟ್ಟ ಕಿಟ್ಟ ಕೆಳಗಡೆ ಕಿಟ್ಟ ಕಿಟ್ಟ.
ಓ ತೆಗ್ದಿದಾರಲ್ಲಪ್ಪ, ಏನ್ ಕಿಟ್ಟ ನಿಂದು?
ವಾಟ್ರ್ ಬೇಸನಲ್ಲಿ ಆ ಟಬ್ಬಿದೆಯಲ್ಲ ನೋಡು, ಅಲ್ಲೆಲ್ಲ ಗಲೀಜು. ಆ ಕೆಳಗಡೆ ಬಗ್ ನೋಡಕ್ಕೆ ಹೇಳೆ.
ಅದೆಲ್ಲ ಮಾಡ್ಕೋತೀವಿ, ಚಿಂತೆ ಮಾಡಬೇಡಿ.
ಕೈ ಹಾಕ್ಬಿಟ್ಟು ಒಂಚೂರು ಕ್ಲೀನ್ ಮಾಡ್ಕೊಂಬಮ್ಮಿ, ಟಿಶ್ಯೂ ಅಲ್ಲಿ ಒಂಚೂರು ಅಷ್ಟೇ.
ಅದೆಲ್ಲ ಆಯ್ತು. ಇದೆಲ್ಲ ತೊಳೆದಾಯ್ತು, ಇದೆಲ್ಲ ತೊಳೆದಾಯ್ತು.
ಹಾಂ
ಅದು ತೊಳೆದು ಹಾಕ್ತಾ ಇದೆ, ಒಣಗೋಯ್ತು, ಬಿಸಿಲಿಲ್ಲ, ಮಳೆ ಬರಂಗಿದೆ ಮತ್ತೆ ಇವಾಗ.
ಹಾಂ,
ಓ,
ಆಯ್ತು.
ಎದ್ದೇಳಿ ಎಲ್ಲರೂ, ಇವಾಗ ಒಳ್ಳೆ ಸೀನರಿ ಸ್ಟಾರ್ಟ್ ಆಗಿದೆ.
ಬ್ಯೂಟಿಫುಲ್ ವ್ಯೂ,
ತಿರ್ಗಾ ನೀವು ಯುರೋಪ್ ಬರ್ಬೇಕು ಅಂದ್ರೆ ನೆಕ್ಸ್ಟ್ ಇಯರ್ ಅಥವಾ ಯಾವಾಗ ಬರ್ತೀರೋ ಪ್ಲಾನ್ ಮಾಡಕ್ಕೆ. ಸೊ ಬಂದಾಗ ಎಂಜಾಯ್ ಮಾಡೋಣ. ಸೊ ರೈಟ್ ಅಂಡ್ ಲೆಫ್ಟ್ ಎಲ್ಲಾ ಕಡೆ ಎಲ್ಲಿ ಕಣ್ಣಾರ್ಸಿದ್ರು ಕೂಡ ಒಳ್ಳೆ ಸೀನರಿ ಇದೆ.
ಸಖತ್ತಾಗಿದೆ ನೋಡಿ. ಕುದುರೆ ನೋಡಿ ಅಲ್ಲಿ,
ಡಾರ್ಜಿಲಿಂಗ್ ಥರ ಅಲ್ಲ ಮೇಡಮ್ ಇದು?
ಹೌದು ಸರ್, ಹೌದು.
ಥರ ಹಂಗೆ ಇದೆ.
ಫಾರೆಸ್ಟ್ ಏರಿಯಾ.
ಸೊ ಏನ್ ನೋಡ್ತಿದ್ರಲ್ಲ, ಇದೆಲ್ಲ ನೀವಾಗ ಟಿಪಿಕಲ್ Germany ಮನೆಗಳು. ಸೊ Germany ಮನೆಗಳು ಈ ತರ ಬರುತ್ತೆ. ಮತ್ತೆ ಹಾಫ್ ಟಿಂಬರ್ಡ್ ಹೌಸಸ್ ಅಂತ ಇರುತ್ತೆ ಜರ್ಮನ್ ಮನೆಯಲ್ಲಿ, ತೋರಿಸ್ತೀನಿ ಅದನ್ನು ಕೂಡ. Germany ಮನೆ ಸೊ ಆಸ್ಟ್ರಿಯಾ ಅಥವಾ ಸ್ವಿಟ್ಜರ್ಲ್ಯಾಂಡ್ ಹೇಗೆ ಡಿಫರ್ ಆಗುತ್ತೆ ಅಂತ. ಅದು ಬಿಟ್ಟು ಸೀನ್ರಿ ನಾನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ, ಮೈಂಡ್ ಬ್ಲೋಯಿಂಗ್ ಆಗಿದೆ, ಎಕ್ಸ್ಪೀರಿಯನ್ಸ್ ಮಾಡಿ.
ಕಾರ್ ನೋಡಿ.
ಸೊ ಇವಾಗ ನಾವು ಟ್ರಾವೆಲ್ ಮಾಡ್ತಾ ಇರೋ ಕಾಡ್ ಹೆಸರು Black Forest ಅಂತ ಹೇಳ್ಬಿಟ್ಟು. ಸೊ Black Forest ಏನಕ್ಕೆ ಹೆಸರು ಬಂತು ಅಂದರೆ, ಇಲ್ಲಿ ಆಟಮಲ್ಲಿ ಅಥವಾ ವಿಂಟರಲ್ಲಿ 0% ಬಿಸಿಲು ಬೀಳುತ್ತಂತೆ. ಇಲ್ಲಿ ಬಿಸಿಲೇ ಬೀಳೋದಿಲ್ಲ, ಅಂದರೆ 0% ಬಿಸಿಲು ಬೀಳದೆ ಇರೋದಕ್ಕೆ ಇದಕ್ಕೆ Black Forest ಅಂತ ಹೆಸರು. ಜೊತೆಗೆ ರಾಣಿ, ಫ್ರಾನ್ಸಿನ ರಾಣಿ ಮದುವೆ ಆಗ್ಲಿಕ್ಕೆ ಅಂತ ಹೇಳಿ ಇಲ್ಲಿಗೆ ಬಂದಾಗ ಇಲ್ಲಿ ದಾರಿ ಇರಲಿಲ್ಲ. ಸೊ ಈ ಕಾಡೇನಿದೆ ಇವತ್ತು ಆ ರಾಣಿ ಮದುವೆ ಆಗಕ್ಕೆ ಬರೋದಕ್ಕೆ ದಾರಿನ ಮಾಡಿರುವಂತ ಒಂದು ಕಾಡು. ಸೊ ಫ್ರಾನ್ಸ್ ರಾಣಿ ಇಲ್ಲಿಗೆ ಬಂದು ಮದುವೆ ಆಗಿ ಆಮೇಲೆ ಅವಳು ಇಟಲಿ ರಾಣಿ ಆದ್ಲಂತೆ. ಸೊ ಆಡಳಿತ ಮಾಡಿದಂಥ ರಾಣಿಯ ಮದುವೆ ಆಗಿದ್ದು ಈ ಕಾಡಲ್ಲೇ. ಸೊ ಅವ್ರು ಬರೋದಕ್ಕೆ ದಾರಿ ಮಾಡ್ಕೊಂಡಿರೋದಕ್ಕೆ ಇದಕ್ಕೆ Black Forest. ಜೊತೆಗೆ ಇಲ್ಲಿ ಸನ್ಲೈಟು ತುಂಬ ಕಮ್ಮಿ ಬೀಳುತ್ತೆ. ಅಂದರೆ ಇವಾಗ ನಾವು ಏನು ಹೈವೇಲಿ ಹೋಗ್ತಿದೀವಿ ನಿಮ್ಗೆ ಅದೆಲ್ಲ ಓಕೆ, ಬಟ್ ನೀವು ಒಳಗಡೆ ತಿಕ್ಕರ್ ಫಾರೆಸ್ಟಿಗೆ ಹೋದಂಗೆ ಇದು ತಿಕ್ಕರ್ ಮರಗಳಿರೋದ್ರಿಂದ ನಿಮಗೆ ಬಿಸಿಲು ಬೀಳೋದಿಲ್ಲ, ಫುಲ್ಲು ಕತ್ಲೆ ಇರುತ್ತೆ. ಅದಕ್ಕೆ ಇದಕ್ಕೆ ಡಾರ್ಕ್ ಫಾರೆಸ್ಟ್ ಅಂತ ಹೇಳಿ ಹೆಸರು ಬಂದಿರೋದು. ನಾವು ಇಷ್ಟು ದಿನ ಏನು ಸಿಟಿ ಮತ್ತು ಹೈವೇಸ್ ನೋಡ್ತಿದ್ವಿ, ಬಟ್ ಇವಾಗ ನಾವು ಮೌಂಟೇನ್ಸ್ನ ನೋಡ್ತಾ ಇದ್ದೀವಿ. ಸೊ ನಾವಿನ್ನೂ Germanyಯಲ್ಲೇ ಇದ್ದೀವಿ, Germanyಯಲ್ಲಿ ಇನ್ನೂ ಇದ್ದೀವಿ, ಹೋಗ್ತಾ ಇದ್ದೀವಿ. ಸೊ ಮುಂದಕ್ಕೆ ಇನ್ನು ವ್ಯೂಗಳು ಸಕ್ಕದಾಗಿ ಕಾಣುತ್ತೆ, ಎಲ್ಲಾನು ತೋರಿಸ್ತಾ ಇರ್ತೀನಿ. ಸೊ ಇದು Black Forest ಆ್ಯಂಡ್ ನಮ್ಮ ಫಸ್ಟ್ ಮೌಂಟೇನ್ಸ್. ಆಮೇಲೆ ಇಲ್ಲಿ ಇನ್ನೊಂದೇನು ವಿಶೇಷತೆ ಅಂದರೆ, ಇಷ್ಟು ದೊಡ್ಡ ಕಾಡಲ್ಲಿ ಪ್ರಾಣಿಗಳಿಲ್ವಂತೆ, ಅಂದರೆ ವೈಲ್ಡ್ ಅನಿಮಲ್ಸ್ ಇಲ್ಲ. ಇಲ್ಲಿ ಕೇವಲ ಫಾಕ್ಸ್ ಇದೆಯಂತೆ. ಸೊ ಫಾಕ್ಸ್ ನರಿ, ಆ ನರಿ ಏನು ಯಾರಿಗೂ ಏನು ತೊಂದರೆ ಕೊಡಲ್ಲ, ಅದು ನಾಯಿ ಜಾತಿ ಥರ ಅಲ್ವಾ. ಸೊ ನರಿ ಬಿಟ್ಟರೆ ಇಲ್ಲಿ ಯಾವುದು ಪ್ರಾಣಿಗಳಿಲ್ವಂತೆ, ಅದನ್ನೆಲ್ಲ ಝೂಗೆ ಶಿಫ್ಟ್ ಮಾಡಿದಾರಂತೆ. ಸೊ ಇಲ್ಲಿ ಅತಿ ಹೆಚ್ಚು ಟ್ರೆಕ್ಕಿಂಗ್ ಅಂದರೆ ಹೈಕಿಂಗ್ ಮಾಡ್ತಾರೆ, ನಮ್ಮಲ್ಲಿ ಟ್ರೆಕ್ಕಿಂಗ್ ಅಂತ ಹೇಳ್ತೀವಿ. ಸೊ ಟ್ರೆಕ್ಕಿಂಗ್ ಜಾಸ್ತಿ ಮಾಡ್ತಾರಂತೆ. ಇವ್ರ ಪದ್ಧತಿನೇ ಹಾಗೆ ಅಂತೆ. ಇವಾಗ ಹಾಸ್ಟೆಲ್ ಹೇಳಿದ್ವಿ ಅಥವಾ ಬೇರೆ ದೇಶದಿಂದ ಬಂದರೆ ಫಸ್ಟು ಮನೆಗೆ ಹೋಗಲ್ವಂತೆ ಅವರು, ಈ ಥರ ಹೈಕಿಂಗ್ ಬರ್ತಾರಂತೆ, ಟ್ರೆಕ್ಕಿಂಗ್ ಬರ್ತಾರಂತೆ. ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋಗ್ತಾರಂತೆ. ಅದು ಇವರು Germanyಯವರು ಪದ್ಧತಿ. ಸೊ ಇದು ಒನ್ ಆಫ್ the ಏನು ಇವಾಗ ನಮ್ಗೆ ಹೆಂಗೆ ನಂದಿ ಬೆಟ್ಟ, ಆಮೇಲೆ ಸ್ಕಂದಗಿರಿ ಬೆಟ್ಟ, ಆಮೇಲೆ ಯಾವುದದು ಕುಮಾರಕೃಪಾ ಬೆಟ್ಟಗಳಿದೆ ನೋಡಿ, ನಾವು ಟ್ರೆಕ್ಕಿಂಗ್ ಹೋಗ್ತೀವಲ್ಲ ಆ ಥರ ಇದು Germanyಯಲ್ಲಿ Black Forest is famous. ಒಂದು ಬ್ಯೂಟಿ ನೇಚರ್ ಮತ್ತು ಟ್ರೆಕ್ಕಿಂಗ್ ಮಾಡೋರಿಗೆ ತುಂಬಾ ಅನುಕೂಲ. ಸೊ ಕನೆಕ್ಟಿವಿಟಿ ಇದೆ, ಟ್ರೈನ್ ಇದೆ, ಟ್ರೈನ್ ಟ್ರ್ಯಾಕಲ್ಲಿತ್ತು. ಸೊ ಟ್ರೈನ್ ಕನೆಕ್ಟಿವಿಟಿ ಕೂಡ ಇದೆ, ಟ್ರೈನಲ್ಲೂ ಟ್ರಾವೆಲ್ ಮಾಡ್ಬೋದು.
ಘಾಟ್ ಸೆಕ್ಷನ್
ಸೊ ಕಂಪ್ಲೀಟ್ ಘಾಟ್ ಸೆಕ್ಷನ್ ಇದು. ಘಾಟಲ್ಲೂ ಹಾರನ್ ಹೊಡಿಯಲ್ಲ, ಅವ್ರ ಪಾಡವ್ರು ಹೋಗ್ಬೇಕು, ನಮ್ಮ ಪಾಡ್ ನಾವು ಬರ್ಬೇಕಲ್ಲ. ನೋಡಿ ಟ್ರಕ್ ಬರ್ತಾ ಇದೆ ಎಷ್ಟು ಚೆನ್ನಾಗಿ ಕಟಿಂಗ್ ಮಾಡ್ಕೊಂಡು. ಬ್ಯೂಟಿಫುಲ್ ನೇಚರ್ ಮಾತ್ರ ನೆಕ್ಸ್ಟ್ ಲೆವೆಲ್. ಹೆಂಗಿದಪ್ಪ ನೇಚರು,
ಸೂಪರ್ ಆಗಿದೆ.
ವ್ಯೂ ಮಸ್ತಾಗಿದೆ ಅಲ್ಲ.
ಇದು ಮಸ್ತಾಗಿದೆ. ರೋಡ್ಸ್, ಘಾಟ್ ಸೆಕ್ಷನ್ ರೂಟ್ಸ್ ಏನಿದೆ, ಅಬ್ಬ ಒಬ್ಬರು ಒಂದು ಏರ್ಪಿನ್ ಬೆಂಡಲ್ಲೂ ಹಾರನ್ ಹೊಡಿಯೋದಿಲ್ಲ. Very nice.
ಇಲ್ಲಿ ನೋಡಿ ಅವ್ರ ಪಾಡವ್ರು ಹೋಗ್ತಾರೆ, ಲೆಫ್ಟಲ್ಲಿ ನಮ್ಮ ಪಾಡ್ ನಾವು ಹೋಗ್ತೀವಿ. ನಾವು ಹಂಗಲ್ಲ, ಇಲ್ಲಿ ಓವರ್ಟೇಕೆ ಜಾಸ್ತಿ ಮಾಡ್ತೀವಿ ನಮ್ಮಂಥವ್ರು.
ವೆಹಿಕಲ್ಸ್ ಬರ್ತವೆ, ಹಾರನ್ ಹೊಡಿಯೋದು, ಸುಮ್ಮನೆ ಸುಮ್ಮನೆ ಹಾರನ್ ಹೊಡಿಯೋದು. ಇಲ್ಲಿ ಒಬ್ಬರು ಹಾರನ್ ಹೊಡಿಯೋದು.
ನೋಡಿ ಕಾಡು ಎಷ್ಟು ಚೆನ್ನಾಗಿದೆ ಅಲ್ಲಿ, ವ್ಯೂ ನೋಡಿ. ಸೊ ನಿಮಗೆ ಪಬ್ಲಿಕ್ ವಾಶ್ರೂಮ್ಗಳು ಈ ಥರ ಸಿಗುತ್ತೆ, ಯೂಸ್ ಮಾಡ್ಕೋಬೋದು. 1 ಯೂರೋ ಕೊಡಬೇಕಾಗತ್ತೆ, ಮಿಷಿನ್ ಇರುತ್ತೆ. 1 ಯೂರೋ ಹಾಕಿದ್ರೆ ಎಂಟ್ರಿ, 100 ರೂಪಾಯಿ ನಮ್ಮ ಇಂಡಿಯನ್ ಲೆಕ್ಕಕ್ಕೆ. ಒಳಗಡೆ ವಾಶ್ರೂಮ್ಸ್ ನೀಟಾಗಿರುತ್ತೆ, ಕ್ಲೀನಾಗಿರುತ್ತೆ, ಏನೂ ತೊಂದರೆ ಇಲ್ಲ, ದೊಡ್ಡದಾಗಿರುತ್ತೆ. ಬಟ್ ಪ್ರಾಬ್ಲಮ್ ಏನಂದರೆ, if in case jet spray use ಮಾಡಬೇಕು ಅಂದರೆ ತೊಳ್ಕೊಳಕ್ಕೆ ನೀರಿರಲ್ಲ, ಸೊ ಟಿಶ್ಯೂಸ್ ಯೂಸ್ ಮಾಡಬೇಕಾಗತ್ತೆ. ಅದು ಬಿಟ್ಟರೆ ಪಬ್ಲಿಕ್ ಟಾಯ್ಲೆಟ್ಸು ಇಡೀ Germany ಯಲ್ಲಿ ಪೇಡ್ ಪಬ್ಲಿಕ್ ಟಾಯ್ಲೆಟ್ಸ್. ಸೊ ಕಾಸು ಕೊಟ್ಟೆ ನೀವು ಉಚ್ಚೋಯಕ್ಕೆ ಹೋಗಬೇಕು. ಸೊ ಇದೊಂದು ಸಮಸ್ಯೆ. 1 ಯೂರೋ ಅಂದರೆ 100 ರೂಪಾಯಿ ಉಚ್ಚೋಯಕ್ಕೆ, ಆದರೂ ನೀರು ಕೊಡಲ್ಲ, ಇದು ವಾಸ್ತವ. ಸೊ ಮೆನ್ಸ್ ವುಮೆನ್ ಸಪ್ರೇಟ್ ಆಗಿರುತ್ತೆ, ಆರಾಮಾಗಿ ಯುಟಿಲೈಸ್ ಮಾಡ್ಕೋಬೋದು. ಇಷ್ಟು ದಿನಕ್ಕೆ ಈ ಪ್ಲೇಸ್ ಮಾತ್ರ ಕ್ರೇಜಿ ಆಗಿದೆ ಅನ್ಕೊಳ್ಳಿ.
ವೆದರ್
ನಾವು ಇಷ್ಟು ದಿನ ಹೈವೇ ನೋಡಿದ್ವಿ, ಬಟ್ ಇವಾಗ ಮೌಂಟೇನ್ಸ್ ನೋಡ್ತಾ ಇದೀವಿ. ಎಕ್ಸಾಕ್ಟ್ ಕಂಟ್ರಿ ಸೈಡ್ ಅನ್ನೋದು ಇದನ್ನೇ.
ಮೌಂಟೇನ್ ಒಳಗೆ ಒಂದು ಸಿಟಿ.
ಮೌಂಟೇನ್ ಹೆಂಗೆ ನಮ್ಮ ಕಾಶ್ಮೀರ್ ಥರ, ಬಟ್ ಅದಕ್ಕೂ ಇದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. This is beautiful, full greenery, ಅದೇ ಖುಷಿ. ಸ್ನೋ ಸೀಸನ್ ಬಂದರೆ ವಿಂಟರಲ್ಲಿ ಈ ಒಂದು ಕಂಪ್ಲೀಟ್ ಏನಿದೆಯಲ್ಲ ಫುಲ್ ವೈಟ್ ಔಟ್, ಇದು ಫುಲ್ ವೈಟ್ ಔಟ್. ಸೊ ನಾವಿವಾಗ ಎಲ್ಲ ಹೋಗ್ತಿದೀವಿ ಅಂದರೆ, ನಿಮಗೆ ಒಂದು ಗಡಿಯಾರ ನೋಡಿರ್ತೀರ, ಒಂದು ಕೋಳಿ ಕುಕ್ಕು ಕುಕ್ಕು ಅಂತ ಬರುತ್ತೆ ಗೊತ್ತಾ, ಟಣ್ ಟಣ್ ಅಂತ ಕುಕ್ಕು ಕುಕ್ಕು ಅಂತ ಒಂದು ಕೋಳಿ ಆಚೆ ಬರುತ್ತೆ. ಆ ಕ್ಲಾಕ್ ತಯಾರು ಮಾಡೋದು ಇಲ್ಲಿ. ಯಾಕಂದರೆ ಇದು ಮೌಂಟೇನ್ ರೇಂಜಸ್ಸಲ್ಲಿ ಸಮ್ಮರ್ ಟೈಮಲ್ಲಿ ಇಲ್ಲಿ ಮರ ಕಡಿತಾರೆ, ಮರ ಕಡಿದು ಇಲ್ಲಿ ಸಿಕ್ಕಾಪಟ್ಟೆ ವುಡ್ ಐಟಮ್ಸ್ನ ಮಾಡ್ತಾರೆ. ಅದರಲ್ಲಿ ಈ cuckoo clock ಒಂದು ಫೇಮಸ್. ಸೊ ನಾವೇನು ನೋಡ್ತೀವಿ ಮನೆಗಳಲ್ಲಿ ಕುಕ್ಕು ಕುಕ್ಕು ಅಂತ, ಆ ಕ್ಲಾಕ್ ಇಲ್ಲಿಂದ ಬರೋದು. ಸೊ Germanyಯ Black Forest ರೀಜನಿಂದ ಕುಕ್ಕು ಗಡಿಯಾರ ನಮಗೆ ಸಿಗುತ್ತೆ. ಸೊ ತಯಾರು ಮಾಡುವ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ ತೋರಿಸ್ತೀನಿ. ಸೊ ನಮ್ಮ ಗರ್ಲ್ಸ್ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ. ಓಯ್ ಪ್ರತೀಕ್ಷಾ, ಹೆಂಗಿತ್ತು ಕ್ಲೈಮೇಟ್? ಹೆಂಗಿದೆ
ಚಳಿ ಇದೆ.
ನೇಚರು?
ನೇಚರ್ ಅಂತೂ ಬ್ಯೂಟಿಫುಲ್ ಆಗಿದೆ, ಸ್ವರ್ಗನೇ ಕೆಳಗಿಳಿಸ್ಬಿಟ್ಟಿದ್ದಾರೆ.
ಅಲ್ಲ, ಸೊ ಎಂಜಾಯ್ ಮಾಡಿಕೊಂಡು. ಏನು ಚಿಕ್ಕ ಘಾಟ್ ಸೆಕ್ಷನ್ ಅಂತ ಓವರ್ ಆಗಿ ಏನಿಲ್ಲ. ಹಾಂ, cuckoo clocks. ಹಾಂ, ಇಲ್ಲಿ ನೋಡಿ ಬಾತ್ಕೋಳಿಗಳು ಎಷ್ಟು ಚೆನ್ನಾಗಿ ಓಡಾಡ್ತವೆ. ನಮ್ಮಲ್ಲಿ ಈ ಥರ ಬಾತ್ಕೋಳಿಗೆ ಸಿಕ್ಬಿಟ್ರೆ ಕಬಾಬ್ ಮಾಡ್ಕೊಂಡು ತಿನ್ಬಿಡ್ತಾರೆ ನೋಡಿ ತಾನೇ, ಬೇಯಿಸ್ಕೊಂಡು ತಿನ್ಬಿಡ್ತಾರೆ ತಾನೇ ಸಿಕ್ಕಿದ್ರೆ.
ಬಿಸ್ಕೆಟ್ ಇದ್ರೆ ಕೊಡ್ತೀನಿ, ತಿಂತದೆ.
ಬಿಸ್ಕೆಟು, ಹ್ಞೂ, ಏನು ಪಾರ್ಲೇಜಿ ಬಿಸ್ಕೆಟ್ ತಂದಿದ್ಯಾ ಬಾತ್ಕೋಳಿ ತಿನ್ಸಕ್ಕೆ? ಏನು ಬ್ಯೂಟಿ ಆಗಿದೆ ನೋಡಿ, ವಾವ್, ಬ್ಯೂಟಿಫುಲ್ ನೇಚರ್, ಎಷ್ಟು ಚೆನ್ನಾಗಿದೆ ನೋಡಿ ವ್ಯೂ, ಕ್ಲೈಮೇಟು, ಮರ ಗಿಡಗಳು, ಬಾತ್ಕೋಳಿಗಳು, ಸಖತ್ತಾಗೈತೆ.
ಎಲ್ಲಿ ಹಳ್ಳಿಲಿ ತಿಂತಿಲ್ಲ.
ಸೊ ನಾವಿವಾಗ ಕುಕ್ಕು ಫ್ಯಾಕ್ಟ್ರಿಗೆ ಬಂದಿದ್ದೀವಿ. ಅಂದರೆ cuckoo clock cuckoo clock ತಯಾರು ಮಾಡುವ ಜಾಗ.
First of all, I will say hello and welcome to Germany, to Black Forest Friendship. My name is Maya, and I will tell you something about the history of the cuckoo clock and how they made. We will start with very first one. More than 370 years ago in 1640, they made this simple clock. As you can see, it's made all of the wood, the gears behind, two beams for the balance. And there is only one hand, so showing only hours, no minutes, no seconds. What that means, nobody will know if you are late, of course. <laughs> So bring that clock something back. <laughs> To make it move, we have to pull this stone hanging on the rope every half day. Of course, this is the replica, original one is in museum. 100 years later, we have a second generation. It's called face-painted clock. Of course, during the long winter, they start to be more creative, nothing special to do. And they paint the faces. In that time, they already have a metal parts, two weights, pendulum, and now we have two hands. That means we have to be on time. Sorry, what we slept longer, we slept. <laughs> The first sound was not sound of the bird, it was sound of the bell. One time in half, and then more time in full hour, depends what time it is.
Oh.
They need more years to catch the bird, I think. So 50 years afterwards, around 1800, they finally catch the bird and they made first traditional cuckoo clock. So with the roofs, carvings, metal parts, and here she is. One time in half.
Oh.
Okay, now it's going to be one time because it's 1 o'clock, but usually she said two more time. So this is the third generation, and I said it's a like traditional cuckoo clock who has all elements of today clocks, of course. The main material, of course, it's a wood. It's this kind of wood. It's a lime tree or a basswood. It's very soft, but it takes more than 4 years to dry, so they can cut and carve on it. In the past, they used the machine, which is on my left side. You don't see it here. You can approach later to see it. They will spray the stencil to get a form for cutting. They will cut that. And then they will use this tool for carvings. Today, of course, it's going with a laser machine. Even some carvings are made with a laser. But some carving still has to be done with a hand because it's not possible with a machine. Assembling is going with a hand even today. So first they will assemble a house like this. Then they will add something like this and something like this. So this is one of the basic look of the clock, and this is the natural color of the wood, but they like it more darker. As you can see on every wall, they are painting them in brown, a little bit orange, red, etc., etc. But what is most important in each mechanical clock, of course, it's a mechanism. We have four types of it. We have a daily operated, weekly operated without music, and then we have a daily and weekly operated with music and dancing people on the top. What that means and how to recognize them, because you don't see inside of the clock what is kind of clock, yeah? So it's based on the weights. When you see the metal weights like this, this is a daily operated clock. So you have to wind that clock every day, because when the clock is working, the weights are going down. In 24 hours, it will touch the floor. The clock will stop if you don't pull the chain and rewind your clock. So just pull the chain and the weights are going up.
For small one, I said 24 hours. For the big weights, it's a weekly clock, so you have to do it once a week. You can do more often, it's up to you. If you have time, you can do more often, but once a week you have to. Otherwise, I said, it will stop and the clock is not working. If you see the clock with two weights comparing to clock with three weights, that means also that they are different. With the two weights, we get two operations. We have a time, we have a bird coming out. With the three weights, we have a time, we have a bird, and then we have a music with dancing people. That's why we had a different mechanism. So the clock with the music, they have to have a music box. This is the only part which is not produced in Germany, it's produced in Switzerland. And if I make it move, now that you will hear something, very low sound, yes? In the back, I think they don't hear anything. But when it's attached to the wood, it's going very nicely because the wood is naturally amplifier for the sound. So each music box has to be attached to the wooden wall of the clock. I will show you later with some clocks how it sounds. It's very, very loud. Pendulum, small part, but not less important, because if it's staying like this, the clock is not working. How to make it move? First, you will put the correct time, touching only big hand, never small one, never backwards, always clockwise. So I will put, for example, 6:15, just like that, and push the pendulum from left to right, right to left, and that's how the clock starts to work. When we go for holidays, we always say make it still, otherwise your weights will be on the floor. You will find it stop eventually if you don't come back on time. Also, our famous bird, it's not alive. You don't have to feed it, of course. It's this. <laughs> It's working perfectly fine with a little bit air. So this is for the middle clocks. Then we have a big ones for the big clocks. And then we have a small one, which we call baby cuckoo. Squeaky like all babies, yes, <laughs> of course, that's why it's baby clock. So this is about mechanical operated clock, which you can find on this side of the wall. Now I will say a few words about the battery operated, which you can find on that side of the wall. If you compare them, they are very similar. The chain is shorter, the weights are plastic or wooden, they are only decorations, so don't pull them, it will fall apart. I will fix it, but please don't pull them, okay? <laughs> Because they are not doing anything, they are just there to be like mechanical. Because we have three pieces of C-type batteries and they are doing everything. So three pieces, that means three operations. There is a time, there is a bird, there is a music. Each full hour there is a 12 different music. So each hour is going different music and then it's repeating. Or if it's really, really dark in your room in the night because of the light sensor, the music and the bird will not make sound. In the morning when lights come back, there is a sound also back. But you can switch it off, switch it on whenever you want. You can make it less loud, more loud, because we have volumizer. So the battery has a little bit more possibilities than the mechanical. Mechanical have one hook on the side, manually switch off, switch on, and that's it. So this is about technical details, and now I will show you a few interesting clocks that you can hear how it sounds. This is one clock which we call single lady clock.
Why single lady? Because in the Black Forest in the past, when the lady has this kind of hat with the red pompons, that means she's single, she's available, so the boys can approach, introduce, etc., etc., etc. <laughs> We will not go in details. <laughs> But when you see the lady with the black pompons, we say, don't do that, her husband is there, he will not be happy about it. <laughs> If you do, be careful, okay? <laughs> Also, dating in Germany, it's not so easy like everywhere else, because especially in Black Forest, because this gentleman wants his lady to come out, but what he got? He got a bird. Lady, you are not coming out still? My God, again, the bird. My God, he has to wait. Yeah, I said dating in Germany is not so easy. But in the end, she will come out, so they will have a date. Of course, every hour. Too much. Too many of time, my time. <laughs> But yeah, they have fun every hour, so this is okay. And what many people know about Germany, the most popular sport is of course football. So 2006 they hosted the World Cup and they made this clock. And they are already saying wow, <laughs> because they know what is going on. <laughs>
So cuckoo clocks ನಾವಿದನ್ನು ಬೆಂಗಳೂರು carry ಮಾಡ್ಬೋದು. ನಿಮಗೆ ಕ್ಯಾರಿ ಮಾಡೋಕ್ಕಾಗಲ್ಲ ಅಂತ ಅಂದರೆ ಟ್ರಾನ್ಸ್ಪೋರ್ಟ್ ಮಾಡಿಕೊಡ್ತಾರೆ. ಸೊ this ಕುಕ್ಕು ಅಲ್ಲಡಿ, ಸೊ ಕ್ಯೂಟ್.
ಕುಕ್ಕು ಅಂತ ಹೋಗ್ತದೆ.
ಸೊ ಇದು ನಿಮಗೆ ಬೇಕಾದರೆ ತೊಗೊಂಡೋಗ್ಬೋದು, ಬಟ್ ಫ್ಲೈಟಲ್ಲಿ ನಿಮಗೆ ಲಿಮಿಟ್ ವೆಯ್ಟ್ ಇರುತ್ತಲ್ಲ, ಸೊ ಆಗಿಲ್ಲ ಅಂದರೆ ಅವರೇ ನಿಮಗೆ ಟ್ರಾನ್ಸ್ಪೋರ್ಟ್ ಮಾಡಿಕೊಡ್ತಾರೆ, ಏನು ತೊಂದರೆ ಇಲ್ಲ. So this is cuckoo cuckoo, so cute, ಸಖತ್ತಾಗಿದೆ. Cuckoo factory, cuckoo clock factory. ನಿಮಗೆ ಇದು ಇಂಡಿಯಾದಲ್ಲಿ ಬಾಂಬೆ ಮತ್ತು ಬೆಂಗಳೂರಲ್ಲಿ ಸರ್ವಿಸ್ ಸ್ಟೇಷನ್ ಇದೆ ಕುಕ್ಕುದು. ಕ್ಯಾರಿ ಮಾಡ್ಬೋದು, ಬಟ್ ಏನಂದರೆ ಎಲ್ಲ ನಿಮಗೆ ಒಂದು 1,50,000 ಆ ಥರ ಪ್ರೈಸಿಂಗ್ಸು. ಸೊ ನೋಡ್ಕೊಂಡು ತೊಗೋಬೋದು, ಬೇಡ ಅಂತಂದರೆ ಬೇಡ. ಸೊ ನಿಮ್ಮಿಷ್ಟ, ಕ್ಯಾರಿ ಮಾಡೋಕ್ಕಾಗುತ್ತೆ, ಲಗೇಜಲ್ಲಿ ಪರ್ಮಿಟ್ ಇದೆ ಅಂದರೆ ತೊಗೊಂಡೋಗಿ. ಕುಕ್ಕು ಫ್ಯಾಕ್ಟ್ರಿ. ಸೊ ಈ ಥರ ನಮ್ಮ ಬೆಂಗಳೂರೆಲ್ಲ ಸಿಗುತ್ತಿಲ್ಲ ಅಂತಲ್ಲ, ಬಟ್ ಏನಂದರೆ ನಿಮ್ಗೆ ಆ್ಯಕ್ಚುಯಲ್ ಮ್ಯಾನುಫ್ಯಾಕ್ಚರ್ ಇಲ್ಲಿಂದ ಆಗೋದು, ಬ್ಲ್ಯಾಕ್ ಫಾರೆಸ್ಟಿಂದ ಆಗೋದು. ಸೊ ಅದಕ್ಕೇನೆ ಇದೊಂದು ಜಾಗ. ಸೊ ಎಲ್ಲ ಮರದ ಐಟಮ್ಗಳು ನಮ್ಮ ಚನ್ನಪಟ್ಟಣಲ್ಲಿ ಹೆಂಗೆ ಸಿಗ್ತಾವಲ್ಲ ಆ ಥರ ಎಲ್ಲ ಮರದ ಐಟಮ್ಗಳು. So cute. ಇಲ್ಲಿ ನೋಡಿ ನೀವು ಕ್ಲಾಕು, ಬೆಕ್ಕು ಕ್ಲಾಕು, ನಾಯಿ ಕ್ಲಾಕ್ ಎಲ್ಲ ಇದೆ. ಆದರೆ ಏನಂದರೆ 3,500 ರೂಪಾಯಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗವೆ, 3,500 ರೂಪಾಯಿ ಕ್ಲಾಕಿಗೆ. ಸಖತ್ತಾಗಿದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಕ್ಯೂಟಾಗೈತೆ. ಇಲ್ಲಿ ಚೆನ್ನಾಗೈತೆ. ವಿಚ್ಚು ವಿಚ್ಚುಳು ವಿಚ್ಚು ಬೊಂಬಾಟ್. ಸೂಪರ್ ಪ್ಲೇಸು, ಒಳ್ಳೆ ಚಳಿ, ಒಳ್ಳೆ ಕ್ಲೈಮೇಟು, ಬ್ಯೂಟಿಫುಲ್ ಆಗಿದೆ.
ಊಟಿಗಿನ ಹೈ, just like Ooty, but Ooty.
ಹಾಂ ಹೌದು.
ನಿಮಗ್ ಚಳಿ ಇಲ್ಲ ಅಲ್ಲ?
ನಂಗೆ ಚಳಿ ಇಷ್ಟ, ನಂಗೆ ಚಳಿ ತುಂಬ ಇಷ್ಟ.
ಚಳಿ ಇಷ್ಟ. ನಮಗೂ ಚಳಿ ಇಷ್ಟ.
ಆದ್ರೂ ಫುಲ್ ಕವರ್ ಆಗಿದ್ದೀರಾ.
ಆದ್ರೆ ತಡ್ಕೊಳಕ್ ಕಷ್ಟ.
ಹಾ,
ಚಳಿ ಇಷ್ಟ.
ಹೆಂಗಿದೆ ಇವರು?
Euro is very super.
ಹಾ, Europe.
Europe
ಈ ಜಾಗ ಹೆಂಗಿದೆ ಇವತ್ತು ಬಂದಿರೋ ಜಾಗ?
ಫ್ಯಾಂಟಾಸ್ಟಿಕ್.
ಫ್ಯಾಂಟಾಸ್ಟಿಕ್ ಅಲ್ಲ ನೇಚರು? ಸೊ ಫೈನಲಿ ಏನೋ ಒಂದು ಒಳ್ಳೆ ಸಿಕ್ಕಿದೆ. ನಾನು ಬೇಲ್ಪುರಿ, ಫ್ರೆಂಚ್ ಫ್ರೈಸು, ಆಲೂ ಕಟ್ಲೆಟು, ಅಂಕಲ್ ಬಿರಿಯಾನಿ. ಚೆನ್ನಾಗಿದ್ಯಾ? ಓಕೆ, ಸೊ ಫುಡ್ ಸ್ವಲ್ಪ ಚೇಂಜ್ ಆಯಿತು ಫೈನಲಿ ಮೆನ್ಯೂ ಇವತ್ತು. And most famous black forest cake ಏನು ತಿಂತೀವಿ ಅದು ಇಲ್ಲಿದು ಒರಿಜಿನೇಟ್. ಸೊ ರಮ್ ಹಾಕಿರ್ತಾರೆ, ಸೊ ನಾವು ಟೇಸ್ಟ್ ಮಾಡೋದಕ್ಕೂ ಕೊಟ್ಟಿದ್ದಾರೆ. ಸೊ ಬ್ಲ್ಯಾಕ್ ಫಾರೆಸ್ಟು ನಮಗೆ Germany ಯಿಂದ ಬಂದಿರುವಂಥ ಒಂದು ಪೇಸ್ಟ್ರಿ ಕೇಕ್ ಅಥವಾ ಕೇಕ್ ಸ್ವೀಟ್ ಏನಾದರೂ ಒಂದು. ಇಡೀ ಊರೇ ಸೈಲೆಂಟ್ ಆಗೋಯ್ತು, ಯಾಕಂದರೆ ಲಂಚ್ ಬ್ರೇಕ್ ಟೈಮು. ನಾನು ಹೇಳದ್ನಲ್ಲ, 1 ಗಂಟೆಯಿಂದ 3 ಗಂಟೆ ತನಕ ಜನ ಇಲ್ಲಿ ನಿದ್ದೆ ಮಾಡ್ತಾರೆ. ನಿದ್ದೆ ಮಾಡಬೇಕಾದ್ರೆ ಯಾರೂ ಸೌಂಡ್ ಮಾಡೋಂಗಿಲ್ಲ, ಗಾಡಿಗಳು ಅತಿ ಹೆಚ್ಚು ಓಡಾಡೋಂಗಿಲ್ಲ. ಇದು ಟೂರಿಸ್ಟ್ ಜಾಗ, ಆದರೂ ಎಷ್ಟು ಸೈಲೆನ್ಸ್ ಇದೆ ನೋಡಿ, ಯಾರೂ ಸೌಂಡ್ ಮಾಡೋಂಗಿಲ್ಲ, ಕಂಪ್ಲೀಟ್ ನಾಯ್ಸ್ ಇಲ್ಲ. ಎಂಥ ಸಿಸ್ಟಮ್ ಗುರು ಇಲ್ಲಿ, crazy and very good system, very good system. ಅವ್ರವ್ರ ಸ್ಪೇಸಲ್ಲಿ ಅವ್ರವ್ರು ಪೀಸ್ಫುಲ್ ಆಗಿರ್ಬೋದು ಈ ಟೈಮಲ್ಲಿ. ನೆಕ್ಸ್ಟ್ ಇನ್ನೊಂದು ಜಾಗಕ್ಕೆ ಹೋಗ್ತಾ ಇದ್ದೀನಿ, ಸೊ ಅಲ್ಲಿದ್ದು ವಿಚಾರಗಳನ್ನ ತೋರಿಸ್ತೀನಿ. Let's go.